ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಸೂಪರಾಗಿರೋವಂಥ ಒಂದು ಮೊಸಪ್ಪು ರೆಸಿಪಿ ಬೇಕು ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಸಿಗುತ್ತೆ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯೋದಕ್ಕೆ ಹೋಗ್ಬಿಡಿ. ಬೆಳಗ್ಗೆ, ಮಧ್ಯಾಹ್ನ ಅಥವಾ ರಾತ್ರಿ ಊಟಕ್ಕಾಗಲಿ ಈ ಥರ ಬಿಸಿ ಬಿಸಿ ಅನ್ನ sambar ಸಿಕ್ಬಿಟ್ರೆ ಅಬ್ಬಾ ಅನ್ಬೋದು. ನೋಡಿ, ಈ ಥರ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ masoppu sambar, ಮೇಲ್ಗಡೆ ಸ್ವಲ್ಪ ತುಪ್ಪ, ಹಾಗೆ ಸ್ವಲ್ಪ ಉಪ್ಪಿನಕಾಯಿ, ಅದರ ಜೊತೆಗೆ ಜಜ್ಜಿರೋವಂಥ ಮಾವಿನಕಾಯಿ. ಈ ಚುಮು ಚುಮು ಚಳಿಗೆ ಈ ಥರ ಬಿಸಿ ಬಿಸಿ ಅಡುಗೆ ಕೊಟ್ಬಿಟ್ರೆ ಅಂತೂ ಹಬ್ಬ ಮಸ್ತು ಮಸ್ತು ಊಟ. ಬನ್ನಿ ಈಗ ಈ ಮೊಸಪ್ಪು ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನನಗಂತೂ ತುಂಬಾ ಇಷ್ಟ ಈ ಥರ ರೆಸಿಪಿ, ಬಟ್ ಯಾರಿಗೆ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಇಷ್ಟ ಆಗೋರು ಕಮೆಂಟ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡೋಣವಾ? ನಾನಿಲ್ಲಿ ಮೊಸಪ್ಪು ಮಾಡೋದಕ್ಕೆ 4 ಥರದ ಸೊಪ್ಪು ತೊಗೊಂಡಿದ್ದೀನಿ. 4ರಿಂದ 5 ಥರದ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ದೊಡ್ಡ ಪತ್ರೆ, ಅದಾದಮೇಲೆ ಗಣಕೆ ಸೊಪ್ಪು. ನಾನು ನೋಡಿ ಜಸ್ಟು ಒಂದೊಂದು ಇಡಿಯಷ್ಟು ಅಷ್ಟೇ ತೊಗೊಂಡಿರೋದು, ಜಾಸ್ತಿ ಏನು ತೊಗೊಂಡಿಲ್ಲ, ಒಂದೊಂದು ಇಡಿಯಷ್ಟಿದೆ. ಹಾಗೆ ಸ್ವಲ್ಪ ದಂಟಿನ ಸೊಪ್ಪು, ಹಾಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು. ನಮ್ಮ ಕಡೆ ಸಬ್ಬಕ್ಕಿ ಸೊಪ್ಪು ಅಂತೀವಿ, ಕೆಲವರು ಸಬ್ಬಸಿಗೆ ಸೊಪ್ಪು ಅಂತಲೂ ಕರೀತಾರೆ. ಆಮೇಲೆ ಇದು ಮೆಳೆ ಸೊಪ್ಪು. ನಮ್ಮ ಹಳ್ಳೀಲಿ ಇದು ಫೇಮಸ್ಸು, ಇದಕ್ಕೆ ನಾವು ಮೆಳೆ ಸೊಪ್ಪು ಅಂತಲೇ ಕರೆಯೋದು. ನಿಮ್ಮ ಕಡೆ ಏನಾದರೂ ಈ ಸೊಪ್ಪಿಗೆ ಬೇರೆ ಹೆಸರಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು. ಇದಿಷ್ಟನ್ನು ಈಗ ನೀಟಾಗಿ ಒಂದು 2ರಿಂದ 3 ಸಾರಿ ಅಥವಾ 4 ಸಾರಿ ಚೆನ್ನಾಗಿ ವಾಶ್ ಮಾಡ್ಕೊಂಬರೋಣ. ನೋಡಿ, ವಾಶ್ ಮಾಡಿ ಆಗಿದೆ, ಚೆನ್ನಾಗಿ ತೊಳ್ಕೊಬಂದಾಗಿದೆ. ಈಗ ಈ ಎಲ್ಲ ಸೊಪ್ಪನ್ನು ಸಣ್ಣ ಸಣ್ಣಗೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ದೊಡ್ಡ ಪತ್ರೆನ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬರೀ ಒಂದೇ ಸೊಪ್ಪನ್ನು ಬಳಸಿ ಮಾಡಿದ್ರೂ ಕೂಡ ಮಾಡ್ಬೋದು. ಸೇಮ್ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಒಂದೇ ಸೊಪ್ಪನ್ನು, ಸಬ್ಬಕ್ಕಿ ಸೊಪ್ಪನ್ನೇ ಬಳಸಿ ಅಥವಾ ದಂಟಿನ ಸೊಪ್ಪನ್ನೇ ಬಳಸಿ ಸಹ ನೀವು ಮಾಡ್ಬೋದು. ಆದರೆ ಈ ಥರ ಮಿಕ್ಸ್ ಸೊಪ್ಪಲ್ಲಿ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೆ ನಾನು ಹೆಸ್ರು ಬೇಳೆನ ಹಾಕ್ತಾಯಿದ್ದೀನಿ. ನೀವು ಹೆಸ್ರು ಬೇಳೆ ಬದಲು ತೊಗರಿ ಬೇಳೆನೂ ಸಹ ನೀವು ಬಳಸ್ಬೋದು. ನಾನು ಹೆಸ್ರು ಬೇಳೆನ ನೆನೆಸಿಟ್ಟಿಲ್ಲ, ವಾಶ್ ಮಾಡಿ ನೀರು ಹಾಕಿ ಇಟ್ಟಿದ್ದೆ ಅಷ್ಟೇ. ಈಗ ನೀರು ಸಮೇತನೇ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ. ನಾನು ಈರುಳ್ಳಿ ಟೊಮೆಟೊ ಅರ್ಧ ಅರ್ಧ ಭಾಗದಷ್ಟು ಮಾತ್ರ ತೊಗೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಭಾಗದಷ್ಟು ಈರುಳ್ಳಿ, ಅರ್ಧ ಭಾಗದಷ್ಟು ಟೊಮೆಟೊ, ಸ್ವಲ್ಪ ಹಸಿಕಾಯಿ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ, ಹಾಗೆ ಜೀರಿಗೆ. ನೀವು ಹಸಿಕಾಯಿನಾದರೂ ಬಳಸ್ಬೋದು ಅಥವಾ ಕೊಬ್ಬರಿನಾದರೂ ಬಳಸ್ಬೋದು. ಅದಾದ ನಂತರ ಹಸಿಮೆಣಸಿನ್ಕಾಯಿನ ನಾನು 3 ಹಾಕ್ಕೊಂಡಿದ್ದೀನಿ. ಜೊತೆಗೆ ಖಾರದ ಪುಡಿ ಸಹ ಹಾಕೋದ್ರಿಂದ ಹಸಿಮೆಣಸಿನ್ಕಾಯಿ ಕಮ್ಮಿ ಹಾಕಿದ್ದೀನಿ. ನೀವು ಖಾರದ ಪುಡಿನ ಹಾಕಿ ಕೂಡ ಮಾಡ್ಬೋದು. ಅಂದರೆ ಹಸಿಮೆಣಸಿನ್ಕಾಯಿನ ಬಿಟ್ಟು ಬರೀ ಖಾರದ ಪುಡಿಲೂ ಮಾಡ್ಬೋದು, ಅಥವಾ ಖಾರದ ಪುಡಿ ಬೇಡ ನಮಗೆ ಅನ್ನೋರು ಪೂರ್ತಿ ಹಸಿಮೆಣಸಿನ್ಕಾಯಿನ ಹಾಕಿ ಸಹ ಮಾಡ್ಬೋದು. ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ 3/4 ಸ್ಪೂನಷ್ಟು. ಅದಾದಮೇಲೆ ಕಟ್ ಮಾಡ್ಕೊಂಡಿರೋವಂಥ ಸೊಪ್ಪನ್ನ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಇಲ್ಲಿ ಸೊಪ್ಪು ಮತ್ತು ಬೇಳೆ ಎಲ್ಲ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇಲ್ಲಿ ನಾನು 3 ವಿಷಿಲ್ನ ಬರ್ಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಬೇಳೆ ಸೊಪ್ಪೆಲ್ಲ ಬೆಂದಿರಬೇಕು. ಹಾಗಾಗಿ ನೋಡಿ ಈ ಥರ ಆದಮೇಲೆ 3 ಕ್ಯಾಪ್ನ ಕ್ಲೋಸ್ ಮಾಡಿ 3 ವಿಷಿಲ್ ಬರ್ಸ್ಕೊಂಡಿದ್ದೀನಿ. ವಿಷಿಲ್ ಬಂದಾದಮೇಲೆ ನೋಡಿ ಸೊಪ್ಪು ಈ ಥರ ಕರೆಕ್ಟಾಗಿ ಬೆಂದಿರುತ್ತೆ, ಕಾಳು ಮತ್ತು ಸೊಪ್ಪೆಲ್ಲ. ನೋಡಿ ಈಗ ನಾವೇನು ಬೇಯಿಸಿದ್ದೀವಿ, ಈಗ ನೀರು ಮತ್ತು ಸೊಪ್ಪನ್ನೆಲ್ಲ ಬಸ್ಕೊಂಡ್ಬಿಡೋಣ, ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಿಡೋಣ. ಬಸ್ಕೊಂಡಿದ್ದಾದಮೇಲೆ ಸೊಪ್ಪು ಬೇಳೆ ಎಲ್ಲ ಕಂಪ್ಲೀಟ್ ಕೂಲ್ ಆದಮೇಲೆ ರುಬ್ಕೊಂಡು ಬರೋಣ. ನೋಡಿ ರುಬ್ಬಿದ ಮೇಲೆ ನಿಮಗೆ ಈ ರೀತಿ ಕಾಣಿಸುತ್ತೆ. ನೋಡಿ ಈ ರೀತಿ ರುಬ್ಕೊಂಡು ಬಂದರೆ ಸಾಕು. ನೀವು ರುಬ್ಬುವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳಿ, ಅಥವಾ ನೀವು ಸ್ವಲ್ಪ ತೆಳ್ಳಗೆ ಬೇಕು ಅಂದರೂ ರುಬ್ಬಿದಾದಮೇಲೆ ನೀರನ್ನು ಸೇರಿಸಿ ತೆಳ್ಳಗೆ ಸಹ ಮಾಡ್ಕೊಬೋದು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಅದೇ ಕುಕ್ಕರ್ನ ನಾನು ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಕಾದ ನಂತರ ಇಲ್ಲಿ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದಾದ ನಂತರ ಇಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಅದಾದ ನಂತರ ಒಣಗಿರೋವಂಥ ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ, ಅರ್ಧ ಭಾಗದಷ್ಟು ಈರುಳ್ಳಿ ಇತ್ತಲ್ವ, ಆ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಂಪ್ಲೀಟ್ ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಇದಕ್ಕೆ ಹಸಿ ಅಲಸಂದೆ ಕಾಳನ್ನ ಹಾಕ್ತಾಯಿದ್ದೀನಿ. ನೀವು ಅಲಸಂದೆ ಕಾಳು ಬದಲು ಹಸಿ ಅವರೆಕಾಯಿನೂ ಹಾಕ್ಬೋದು, ಅಥವಾ ಇದ್ಕಿದ ಅವರೆ ಬೇಳೆ ಇರುತ್ತೆ ಅಲ್ವಾ, ಅದನ್ನು ಸಹ ನೀವು ಬಳಸಬಹುದು. ನೋಡಿ ಹಸಿ ಅಲಸಂದೆ ಕಾಳನ್ನ ಹಾಕಿದ ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿರೋಂಥ ಮಿಶ್ರಣ ಏನಿದೆ ಅದನ್ನು ಹಾಕ್ಕೊತೀನಿ ನಾನು. ಆವಾಗಲೆಲ್ಲ ಏನು ಮಾಡ್ತಿದ್ರು ಹಳ್ಳಿ ಸೈಡಲ್ಲಿ ಅಂದರೆ, ಈ ಮೊಸಪ್ಪು ಏನಾದರೂ ಇದೇ ರೀತಿ ಮಾಡಿದ್ರೆ ಹಸಿ ಕಾಳು ಏನಾದರೂ ಇಲ್ಲ ಅಂತ ಅಂದರೆ ಹುರುಳಿಕಾಳು ಇದೆಯಲ್ವ, ಆ ಹುರುಳಿಕಾಳನ್ನು ಚೆನ್ನಾಗಿ ಹುರಿದು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಈ ಮೊಸಪ್ಪಿಗೆ ಸೈಡ್ ಡಿಶ್ಶಾಗಿ ಯೂಸ್ ಮಾಡ್ತಾಯಿದ್ರು. ಸೊ ಇವಾಗ ಹಸಿ ಕಾಳು ಸಿಕ್ಕಿದ್ರೆ ಆ ಥರನೂ ಕೂಡ ಮಾಡ್ಕೊಬೋದು, ಇಲ್ಲ ಹುರುಳಿಕಾಳಲ್ಲೂ ಸಹ ಆ ಥರ ಸೈಡ್ ಡಿಶ್ಶಾಗಿ ಮಾಡ್ಕೊಬೋದು. ಕಾಳನ್ನು ಹಾಕಿದ್ಮೇಲೆ ಒಂದು ವಿಷಿಲ್ ಬರ್ಸ್ಕೊಂಡಿದ್ದೀನಿ. ಕಾಳು ಬೇಯೋದಕ್ಕೆ ಅಂತ ಟೈಮ್ ಇತ್ತು ಅಂದರೆ ಹಾಗೆ ಕುದಿಸ್ಕೊಂಡ್ರೂ ಆಗುತ್ತೆ. ನೋಡಿ ಈಗ ಕಂಪ್ಲೀಟ್ ನಿಮಗೆ masoppu sambar ರೆಡಿಯಾಗಿದೆ. ನಿಜವಾಗ್ಲೂ ಘಮ ಘಮ ಅಂತ ಇದೆ. ಒಗ್ಗರಣೆನೇ ಹಾಕಿ ಇನ್ನೂ ಆ ತಟ್ಟೆಗೆ ಬಡಿಸ್ಕೊಂಡಿಲ್ಲ, ಒಗ್ಗರಣೆ ಹಾಕಿರೋದಕ್ಕೂ ಅದಕ್ಕೂ ಘಮ ಘಮ ಅಂತ ಇದೆ ಸಾಂಬಾರಂತೂ. ಈ ಥರ ಇದ್ಬಿಟ್ರೆ ಅಂತೂ ಊಟ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ನಮಗಂತೂ ತುಂಬ ಖುಷಿ. ಈ ಥರ ಹಳ್ಳಿ ಸೈಡ್ ಡಿಶ್ ಅಂದರೆ ನಮಗೆ ಫಸ್ಟು ಅಂತ ಹೇಳ್ತಾರಲ್ವ, ಹಂಗೆ ಫಸ್ಟ್ ಇರ್ತೀವಿ ನಾವು. ಆ್ಯಂಡ್ ಯಾರೆಲ್ಲ ಈ ವಿಡಿಯೋಸ್ ನೋಡ್ತಾಯಿದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ನಿಮ್ಮೆಲ್ರಿಗೂ ಕೂಡ.